ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಕಾಲಭೈರವನ ಬಗ್ಗೆ ಒಂದಷ್ಟು ವಿಷಯ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ. ನವೆಂಬರ್ 12 ಕಾಲ ಭೈರವ ಅಷ್ಟಮಿ ಬರ್ತಿದೆ. ಇದೊಂದು ಅತ್ಯಂತ ಪವಿತ್ರ ದಿನ. ಇದು ಶಿವನ ಭಯಾನಕ ರೂಪವಾದ ಕಾಲಭೈರವನ ಜಾಗೃತಿ ದಿನ. ಈ ದಿನದ ಎನರ್ಜಿ ಸಮಯ, ಕರ್ಮ ಮತ್ತು ಗುರಿಗೆ ಡೀಪ್ ಕನೆಕ್ಷನ್ ಇದೆ. ಇದು ಕೇವಲ ಪೂಜೆಯಲ್ಲ, ಕಾಸ್ಮಿಕ್ ಟೈಮಿಂಗ್ನ ಕ್ಲೆನ್ಸಿಂಗ್. ಕಾಲಭೈರವನು ಸಮಯವನ್ನು ನಿಯಂತ್ರಿಸುವ ಶಕ್ತಿ. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ದಿನ ಕಾಲಭೈರವ ಎನರ್ಜಿ ಅತ್ಯಂತ ತೀವ್ರವಾಗಿರುತ್ತೆ. ಈ ದಿನ ಉಪವಾಸ, ಭೈರವ ಜಪ ಅಥವಾ ದೀಪ ಹಚ್ಚಿದರೆ ನೆಗೆಟಿವ್ ಕರ್ಮ, ಡಿಲೇ, ಅಡೆತಡೆಗಳು, ಭಯ, ಮಾಟ ಮಂತ್ರ ನಿವಾರಣೆ ಆಗುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಿದೆ. ಆತ ಸಮಯದ ನಿಯಂತ್ರಕ, ಕಾಲದ ಬಾಧೆಯನ್ನು ನಿಗ್ರಹಿಸುತ್ತಾನೆ. ಕಾಲ ಎಂದರೆ ಟೈಮ್, ಭೈರವ ಎಂದರೆ ಬಿಯಾಂಡ್ ಫಿಯರ್, ಅಂದರೆ ಭಯದಿಂದ ಆಚೆಗಿನ ಶಕ್ತಿ, ಅಂದರೆ ಕಾಲದ ಬಾಧೆಯನ್ನು ಮೀರಿದ ಶಕ್ತಿ. ರಾಹು ಮತ್ತು ಕೇತುಗಳು ಛಾಯಾಗ್ರಹಗಳು. ಕೆಲವೊಮ್ಮೆ ಈ ಗ್ರಹಗಳಿಂದ ದೋಷ ಉಂಟಾಗಿ ಲೈಫಲ್ಲಿ ಸಕ್ಸಸ್ ಸಿಗೋದಕ್ಕೆ ಡಿಲೇ, ಅನಗತ್ಯ ಭಯ, extra marital affair, mental stress, ಬ್ರೇಕಪ್ಗಳು, stability ಇರಲ್ಲ ಲೈಫಲ್ಲಿ. ಈ ಥರ ಹಲವಾರು ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗತ್ತೆ. ಆದರೆ ಕಾಲಭೈರವ ಕಾಲಾತೀತ, ಕಾಲವನ್ನು ಮೀರಿದ ಶಕ್ತಿ ಆತ. ರಾಹುಕೇತುಗಳ ನೆಗೆಟಿವ್ ಎಫೆಕ್ಟನ್ನು ನ್ಯೂಟ್ರಲೈಸ್ ಮಾಡ್ತಾನೆ. ಯಾಕೆಂದರೆ ರಾಹು ಮತ್ತು ಕೇತು ಕಾಲಸರ್ಪ ಎನರ್ಜಿ, ಇದು ಟೈಮ್ ಸೈಕಲ್ನಲ್ಲಿ ರಿಪೀಟ್ ಆಗ್ತಾ ಇರುತ್ತೆ. ಆದರೆ ಕಾಲಭೈರವನ ವರ್ಷಿಪ್ ಮಾಡೋದ್ರಿಂದ ನೀವು ಆ ಕಾಲದ ಸಮಯದೊಟ್ಟಿಗೆ ಅಲೈನ್ ಆಗ್ತೀರಿ. ಹಾಗೆ ಇದು ರಾಹು ಕೇತುವಿನ ಬ್ಯಾಡ್ ಎಫೆಕ್ಟನ್ನು dissolve ಮಾಡುತ್ತೆ. ಇನ್ನು ಅಷ್ಟಭೈರವರು ಯಾರ್ಯಾರು ಅಂತ, ಆತ ಹೆಸರೇನು ಅಂತ ನೋಡೋದಾದರೆ ಅಸಿತಾಂಗ ಭೈರವ, ರುರು ಭೈರವ, ಚಂಡ ಭೈರವ, ಕ್ರೋಧ ಭೈರವ, ಉನ್ಮತ್ತ ಭೈರವ, ಭೀಷಣ ಭೈರವ, ಸಂಹಾರ ಭೈರವ. ಪ್ರತಿ ಭೈರವ ಒಂದೊಂದು ಚಕ್ರದ ತತ್ವ ಮತ್ತು ಕಾನ್ಷಿಯಸ್ನೆಸ್ ಲೆವೆಲ್ಗೆ ಸಂಬಂಧಿಸಿದೆ. ಕಾಲಭೈರವ ಇವರೆಲ್ಲರಿಗೂ ಮೂಲ ಶಕ್ತಿ. ಬರ್ತ್ ಚಾರ್ಟ್ನಲ್ಲಿ ರಾಹು ಒಳ್ಳೆ ಪೊಸಿಷನಲ್ಲಿ ಇಲ್ಲದಾಗ ತುಂಬ ಇಲ್ಯೂಷನ್ ಕ್ರಿಯೇಟ್ ಮಾಡ್ತಾನೆ. ಭೈರವನ ಎನರ್ಜಿ ರಾಹು ಕೇತು ಎರಡನ್ನು ಬ್ಯಾಲೆನ್ಸ್ ಮಾಡುತ್ತೆ. ತಂತ್ರದಲ್ಲಿ ಭೈರವ ಉಪಾಸನೆ ಅಂದರೆ ಭಯದ ಎದುರು ನಿಲ್ಲುವುದು. ನೀವು ಯಾವ ವಿಷಯಕ್ಕೆ ಭಯ ಪಡ್ತೀರೋ ಅದು ಟ್ರಾನ್ಸ್ಫಾರ್ಮೇಷನ್ನ ಬಾಗಿಲು ಅಂತ.
ಭೈರವನ ಎನರ್ಜಿ ಒಂದು ರಕ್ಷಣಾ ವಲಯ ಇದ್ದ ಹಾಗೆ. ಅವನು ದಿಕ್ಪಾಲಕ. ಅದರ ಅರ್ಥ ನಿಮ್ಮ ಎನರ್ಜಿಯ ಬೌಂಡ್ರೀಸ್. ಯಾರ್ದಾದರೂ ಕಣ್ಣು ದೃಷ್ಟಿ ಬೀಳೋದು ಅಂತ ಹೇಳ್ತಾರಲ್ಲ ಅದು, ಮತ್ತು ಜೆಲಸ್ಸಿ, ಮತ್ತು ಮಾಟ ಮಂತ್ರ ವಶೀಕರಣ ಏನೇ ಮಾಡಿದರೂ ಭೈರವನ ಜಪದಿಂದ ಅಥವಾ ಆತನ ನಾಮಸ್ಮರಣೆಯಿಂದ ಎಲ್ಲ ಕೆಟ್ಟ ಎನರ್ಜಿಗಳು ಮಾಯ ಆಗುತ್ತೆ. ಇನ್ನು ಈತನ ಶಕ್ತಿ ಉಗ್ರವಾಗಿರೋದ್ರಿಂದ ಎಲ್ಲರಿಗೂ ಈ ಎನರ್ಜಿ ತಡೆಯುವ ಶಕ್ತಿ ಇರಲ್ಲ. ಮತ್ತು ತಂತ್ರದ ಮೂಲಕ ಆತನ ಸಾಧನೆ ಗುರುವಿನ ಮೂಲಕ ಕಲಿಬೇಕು ಮತ್ತು ಮಾಡಬೇಕು. ತೀರಾ ಭಯವಾದಾಗ ಡಾರ್ಕ್ ಬ್ಲೂ ಫ್ಲೇಮನ್ನು ಥರ್ಡ್ I ಪಾಯಿಂಟ್ನಲ್ಲಿ ವಿಜುವಲೈಸ್ ಮಾಡ್ಬೋದು. ಇದಕ್ಕೇನು ಪ್ರಾಬ್ಲಮ್ ಇಲ್ಲ, ಮಾಡ್ಕೋಬೋದು ಯಾರಾದರೂ. ಎಲ್ಲ ಭಯ, ಟೆನ್ಷನ್, ಕರ್ಮದ ಬಂಧನಗಳು ಎಲ್ಲವೂ ಆ ಬ್ಲೂ ಫ್ಲೇಮ್ನಲ್ಲಿ ಸುಟ್ಟು ಹೋಗ್ತಿದೆ ಅಂತ ವಿಜುವಲೈಸ್ ಮಾಡ್ಕೋಬಹುದು. ಈ ವಿಜುವಲೈಸ್ ಮಾಡುವಾಗ ಉಸಿರಾಟ ನಿಧಾನವಾಗಿರಬೇಕು, ಉಸಿರಾಟದ ನಡುವೆ ಗ್ಯಾಪ್ ಇರಬೇಕು. ಅದೇ ಕಾಲಾತೀತ ಸ್ಥಿತಿ, ಅಲ್ಲಿ ಭೈರವನ ಎನರ್ಜಿ ಫೀಲ್ ಆಗೋಕ್ಕೆ ಶುರುವಾಗುತ್ತೆ. ಇನ್ನು ಪ್ರತಿ ದೇವಿಯ ಶಕ್ತಿಪೀಠಗಳಲ್ಲಿ ಆ ಭೈರವ ಇರ್ತಾನೆ. ಆ ಶಕ್ತಿ ಸ್ಥಳದ ರಕ್ಷಕ ಆತ, ಕ್ಷೇತ್ರಪಾಲಕ. ಶಕ್ತಿಪೀಠಗಳಲ್ಲಿ ದೇವಿಯ ಎನರ್ಜಿ ಪ್ರಬಲವಾಗಿರುತ್ತೆ. ಅದನ್ನು ನಿಯಂತ್ರಿಸಲು, ರಕ್ಷಿಸಲು ಭೈರವನ ಶಕ್ತಿ ಬೇಕು. ಇನ್ನು ಭೈರವನೊಂದಿಗೆ ಒಂದು ಕಪ್ಪು ನಾಯಿ ಇರುತ್ತೆ. ಇದು ಕೇವಲ ಪ್ರಾಣಿಯಲ್ಲ, ಅದು ಧರ್ಮದ ಪ್ರತೀಕ, ಹಾಗೆಯೇ ಲಾಯಲ್ ಕಾವಲುಗಾರನ ಎನರ್ಜಿ. ಆದರೆ ನೀವು ನೋಡಿರ್ಬೋದಲ್ಲ, ಕಪ್ಪು ನಾಯಿ ಆತನ ಜೊತೆಗೆ ಯಾವತ್ತೂ ಇರುತ್ತೆ. ಅದು ಆತನ ವಾಹನ ಅಂತ ಹೇಳ್ತಾರೆ. ಕಾಲಭೈರವನ ಜೊತೆ ಇರುವ ಕಪ್ಪು ನಾಯಿ ಲಾಯಲ್ಟಿ ಮತ್ತು ಭಕ್ತಿಯ ಪ್ರತೀಕ. ನಾಯಿ ಕತ್ತಲೆಯಲ್ಲೂ ಕೂಡ ನೋಡಬಲ್ಲದಂತೆ. ಶಿವಪುರಾಣದಲ್ಲಿ ಹೇಳಿದ ಹಾಗೆ ಭೈರವನು ಕಾಲದ ನಿಯಂತ್ರಣಕ್ಕಾಗಿ ಭೂಮಿಗೆ ಬಂದಾಗ ಅವನೊಂದಿಗೆ ಕಪ್ಪು ನಾಯಿಯು ಬರುತ್ತೆ, ಅದು ಆತನ ವಾಹನ ಅಂತ. ಭೈರವನು ಟೈಮ್ ಮತ್ತು ಕರ್ಮ ನಿಯಂತ್ರಿಸುವವನು. ಆದರೆ ಜೀವಾತ್ಮ ಅವನ ಶಕ್ತಿ ಅನುಸರಿಸುತ್ತಾ ಅವನ ಕೃಪೆಯಿಂದ ಮುಕ್ತಿಯತ್ತ ಸಾಗುತ್ತೆ. ಪ್ರತಿ ಶಕ್ತಿಪೀಠದ ಗೇಟ್ ಬಳಿ ಅಥವಾ ಹೊರಗೆ ಭೈರವನ ದೇವಾಲಯ ಇರೋದಕ್ಕೆ ಇದೇ ಕಾರಣ. ಭೈರವನ ಎನರ್ಜಿ ನಮ್ಮ ಔರಾದಲ್ಲಿರುವ ಕೆಟ್ಟ ಎನರ್ಜಿಯನ್ನು ರಿಮೂವ್ ಮಾಡುತ್ತೆ. ಅದಾದ ಮೇಲೆ ಮಾತ್ರ ದೇವಿಯ ಹತ್ರ ಪ್ರವೇಶದ ಶಕ್ತಿ ದೊರೆಯುತ್ತೆ. ಇನ್ನು ನಾಯಿಗೆ ಆಹಾರ ಕೊಡುವುದು ಕೂಡ ಈ Rahu Ketu energy ಬ್ಯಾಲೆನ್ಸ್ ಆಗೋದಕ್ಕೆ ಜ್ಯೋತಿಷದ ಪ್ರಕಾರ ಹೇಳ್ತಾರೆ. ಇನ್ನು ಭೈರವನ ಉಪಾಸಕರಿಗೆ ಕೆಲವೊಂದು ಸೈನ್ಗಳು ಕಾಣುತ್ತೆ. ಪದೇ ಪದೇ ಕಪ್ಪು ನಾಯಿ ನೋಡೋಕ್ಕೆ ಸಿಗೋದು, ದೇವಸ್ಥಾನದ ಹತ್ತಿರ ಕನಸಿನಲ್ಲಿ ಕಪ್ಪು ನಾಯಿ ಬರೋದು, ಇದೆಲ್ಲ ಭೈರವನ ಎನರ್ಜಿ ನಿಮ್ಮ ಸುತ್ತ ಇದೆ ಅನ್ನೋದಕ್ಕೆ ಸಾಕ್ಷಿ. ಇನ್ನು ಭೈರವನ ಕುರಿತು ಹೆಚ್ಚು ಆಸಕ್ತಿ ಹೊಂದಿದವರು ಬ್ಲ್ಯಾಕ್ ಕಲರ್ನ ತುಂಬ ಇಷ್ಟಪಡೋಕ್ಕೆ ಶುರು ಮಾಡ್ತಾರೆ. ಕಾಲಭೈರವನ ಮಂದಿರದ ಹತ್ತಿರ ಹೋದಾಗ ಶಾಂತಿ ಉಂಟಾಗೋದು. ಇನ್ನೊಂದು ನೀವೆಲ್ಲ ಗಮನಿಸಿರ್ಬೋದು, ಬೀದಿ ನಾಯಿಗಳು ಯಾರ ಹತ್ತಿರ ಹೆಚ್ಚು ಬೊಗಳದೆ ಹತ್ತಿರ ಬಂದರೆ, ತುಂಬ ವರ್ಷದ ಪರಿಚಯ ಇದ್ದ ಹಾಗೆ ವರ್ತಿಸಿದ್ರೆ ನಿಮ್ಮ ಆರಾ ಕ್ಲೀನಾಗಿದೆ ಎಂಬ ಅರ್ಥ. ಕೆಲವು ಜನರನ್ನು ನೋಡಿದಾಗ ಹೆಚ್ಚು ಹೆಚ್ಚು ಬೊಗಳುತ್ತೆ, ಅವ್ರನ್ನ ಆ ಏರಿಯಾದಲ್ಲಿ ಸುಳಿಯೋಕ್ಕೆ ಬಿಡಲ್ಲ, ಇದೆಲ್ಲ ನೀವು ಗಮನಿಸಿರ್ಬೋದು. ಇದೆಲ್ಲ ಆರಾ ಚೆನ್ನಾಗಿಲ್ಲ ಅಂತ ಅನ್ನೋದರ ಪ್ರತೀಕ. ಮತ್ತು ಇನ್ನೊಂದು ವಿಚಾರ, ದೇವಿಯ ಆರಾಧನೆ ಮಾಡುವವರೆಲ್ಲ ಭೈರವನ ಜಪ ಮಾಡಬೇಕು ಎಂಬುದನ್ನು ತಂತ್ರದಲ್ಲಿ ಹೇಳ್ತಾರೆ. ಕಾಲಭೈರವ ಉಗ್ರರೂಪವಾಗಿರೋದ್ರಿಂದ ಎಲ್ಲರಿಗೂ ಅವನ ಎನರ್ಜಿಯನ್ನು ಹ್ಯಾಂಡಲ್ ಮಾಡುವ ಶಕ್ತಿ ಇರಲ್ಲ. ಅದಕ್ಕಾಗಿ ಬಾಲರೂಪವಾದ ಬಟುಕ ಭೈರವನ ಜಪ ಮಾಡಬಹುದು. ಓಂ ಭಂ ಬಟುಕ ಭೈರವಾಯ ನಮಃ ಅಂತ ಇದನ್ನು 21 ಸಲ ಆದರೂ ಹೇಳ್ಕೋಬೋದು, ಇದೇನು ಪ್ರಾಬ್ಲಮ್ ಇಲ್ಲ. ಓಂ ಭಂ ಬಟುಕ ಭೈರವಾಯ ನಮಃ ಅಂತ. ಇನ್ನು ಕಾಲಭೈರವನ ಮಂತ್ರ ಹೀಗಿದೆ: ಓಂ ಹ್ರೀಂ ಕಾಲಭೈರವಾಯ ನಮಃ, ಓಂ ಹ್ರೀಂ ಕಾಲಭೈರವಾಯ ನಮಃ. ಇದನ್ನು ಭೈರವನ ಕಡೆ ಹೆಚ್ಚು ಆಸಕ್ತಿ ಇದ್ದವರು ಆತನನ್ನು ಕಾಣುವಾಗ ಏನು ಮನಸ್ಸಲ್ಲಿ ಶರಣಾಗತಿ, ಖುಷಿ ಎಲ್ಲ ಫೀಲ್ ಆಗ್ತಾಯಿದ್ರೆ ಈ ಜಪವನ್ನು ಮಾಡ್ಬೋದು. ಇಲ್ಲಾಂದರೆ ಮೆಡಿಟೇಷನ್ ಸಾಕು. ಇನ್ನು ಕಾಲಭೈರವ ಅಷ್ಟಕ ಅಂತ ಇದೆ ಅಲ್ಲ, ದೇವರಾಜ ಸೇವೆ ಮಾನ ಪಾವನಾಂಗ್ರಿ ಪಂಕಜಂ ಅಂತ, ಅದನ್ನು ಕೇಳ್ಬೋದು ಅಥವಾ ಹೇಳೋಕ್ಕೆ ಬಂದರೆ ಹೇಳ್ಬೋದು. ತಂತ್ರದಲ್ಲಿ ಈತನ ಜಪ ಎಲ್ಲ 12 ಗಂಟೆ ರಾತ್ರಿ ಮೇಲೆ ಮಾಡಬೇಕು. ಸೊ ಹಾಗಾಗಿ ಎಲ್ಲರಿಗೂ ಇದನ್ನು ಮಾಡೋದು ಸ್ವಲ್ಪ ಕಷ್ಟ. ಆದರೆ ಬಟುಕ ಭೈರವ ಬಾಲರೂಪವಾದ್ದರಿಂದ ಆತನ ಮಂತ್ರ ಜಪಿಸ್ಬೋದು. ಭೈರವನ ಎನರ್ಜಿ ಆ್ಯಕ್ಟಿವೇಟ್ ಆದಾಗ ಅಪಾಯ ಅಥವಾ ನೆಗೆಟಿವಿಟಿ ಬಂದರೂ ಅದನ್ನು ಯಾವುದೇ ಶಕ್ತಿ ನೆಗೆಟಿವ್ ಎನರ್ಜಿ ಎಲ್ಲವನ್ನು dissolve ಮಾಡಿ ನಿಮ್ಮನ್ನು ಗೈಡ್ ಮಾಡ್ತಾ ಇರುತ್ತೆ ಆ ಎನರ್ಜಿ, ಭೈರವನ ಎನರ್ಜಿ. ಆ ಭೈರವನ ಕೃಪೆ ನಿಮ್ಮ ಮೇಲೆ ಎಲ್ಲ ಇರಲಿ ಅಂತ ಹೇಳ್ತಾ ಅವನನ್ನು ನೆನೆಸಿ ಎಲ್ಲ ನೆಗೆಟಿವಿಟಿ ದೂರವಾಗುತ್ತೆ ಅಂತ ಹೇಳ್ತಾ, ನಾಡಿದ್ದು ಅಷ್ಟಮಿ, ಕಾಲ ಭೈರವನ ಅಷ್ಟಮಿ ದಿವಸ ಏನೂ ಆಗಲಿಲ್ಲ ಅಂತಂದರೆ, ನಿಮಗೇನು ಮಾಡೋಕ್ಕಾಗಲಿಲ್ಲ ಅಂದರೆ ಇದಿದೆಯಲ್ಲ ಕಾಲಭೈರವ ಅಷ್ಟಕ, ಅದನ್ನಾದರೂ ಪ್ಲೇ ಮಾಡಿ ಕೇಳ್ಬೋದು. ಎಷ್ಟು ಸಲ ಬೇಕಾದರೂ ಕೇಳ್ಬೋದು. ನೆಗೆಟಿವ್ ಎನರ್ಜಿ, ಭಯ ಇದೆಲ್ಲ ದೂರ ಆಗುತ್ತೆ. Thank you for watching.